Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆನೇ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿ ಜೋಡಿಸ್ಕೊತಾ ಇದ್ದೆ. ಒಣ ಕೊಬ್ಬರಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಶೇಂಗಾ ಕಾಳು, ಇದಿಷ್ಟು ಹುರಿದು ಇಟ್ಕೊಂಡಿರೋವಂಥದ್ದು. ಶೇಂಗಾ ಕಾಳು, ಒಣಮೆಣ್ಸಿನ್ಕಾಯಿ ಹುರಿದು ಇಟ್ಕೊಂಡಿದ್ದೀನಿ. ಇದು ಏನಕ್ಕಂತ ಹೇಳಿದ್ರೆ ಪಡ್ಡಿಗೋಸ್ಕರ ಹೇಳಿ ಇವತ್ತು ಚಟ್ನಿ ಮಾಡ್ತಾ ಇರೋದು. ಒಂದೇ ರೀತಿ ಚಟ್ನಿ ತಿನ್ನೋದಕ್ಕಿಂತ ಈ ಥರ ಏನೋ ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಣಮೆಣ್ಸಿನ್ಕಾಯಿ ಚಟ್ನಿ. ಅದರಲ್ಲಿ ಒಣ ಕೊಬ್ಬರಿ ಹಾಕ್ಬಿಟ್ಟು ಮಾಡೋವಂಥ ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ಒಂಚೂರು ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಾಡ್ಕೋಬೇಕು, ಸೂಪರಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಚಟ್ನಿ ಅಂತೂ ನಮ್ಮಲ್ಲಿ ತುಂಬ ಫೇವ್ರೇಟು. ಒಣಮೆಣ್ಸಿನ್ಕಾಯಲ್ಲಿ ತುಂಬ ವೆರೈಟಿ ಮಾಡ್ತೀವಿ ನಾವು ಚಟ್ನಿನ. ಎಲ್ರಿಗೂ ಕೂಡ ನಮ್ಮ ಮನೆಯಲ್ಲಿ ಮಾಡೋಂಥ ಚಟ್ನಿ ಅಂದರೆ ತುಂಬ ಇಷ್ಟಪಡ್ತೀರಾ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಚಟ್ನಿಗಳು ಮತ್ತು ಮನೇಲಿ ಮಾಡುವಂಥ ನಾವು ಸಿಂಪಲಾಗಿ ಮಾಡುವಂಥ ಸಾಂಬಾರು ರೆಸಿಪಿ ಎಲ್ಲ ಕೂಡ ನಾನು ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಇದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಬಂದ್ರೆ ಆಯಿತು. ನಿಮ್ಗೆ ಟೇಸ್ಟ್ ಬೇಕಂದರೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂಚೂರು ಬೆಲ್ಲ ಹಾಕ್ಕೊಂಡು ರುಬ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ನಾನಿಲ್ಲಿ ಜೀರಿಗೆ ಬೆಲ್ಲನ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಜೀರಿಗೆ ಬೆಲ್ಲನೂ ಕೂಡ ಹಾಕ್ಕೋಬೋದು, ಅದು ಕೂಡ ಟೇಸ್ಟ್ ಡಿಫ್ರೆಂಟಾಗಿ ಅಂತ ಅನಿಸುತ್ತೆ. ಒಣಮೆಣ್ಸಿನ್ಕಾಯಿ ನೀವು ಖಾರ ಎಷ್ಟು ತಿಂತೀರ ಅದನ್ನು ನೋಡಿಕೊಂಡು ಖಾರಕ್ಕೆ ತಕ್ಕನಂಗೆ ಹಾಕ್ಕೊಳ್ಳಿ. ಒಣ ಕೊಬ್ಬರಿ ಹಾಕ್ಕೊಂಡ್ರೇ ಟೇಸ್ಟ್ ಇದಕ್ಕೆ. ಹಸಿ ಕೊಬ್ಬರಿ ಹಾಕ್ಕೊಂಡ್ರೆ ಅಷ್ಟೊಂದು ನಮಗೆ ಸರಿ ಅನಿಸಲ್ಲ, ಹಾಗಾಗಿ ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಅಂದರೆ ತುಂಬ ಏನು ಹಾಕಲ್ಲ, ಸ್ವಲ್ಪ ಮಾತ್ರ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಈ ಥರ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಕೊಂಡ್ರೆ ಅದು ನಮಗೆ ಚಪಾತಿಗೆ ರೊಟ್ಟಿಗೆ ಚೆನ್ನಾಗಿರುತ್ತೆ. ಪಡ್ಡಿಗಂತ ಬಂದರೆ ಸ್ವಲ್ಪ ಸ್ಮೂತಾಗಿದ್ದರೆ ನಮಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸ್ಮೂತಾಗಿ ರುಬ್ಕೊಂಬಂದಿದ್ದೀನಿ. ಅಕಸ್ಮಾತ್ ನಿಮ್ಗೆ ಉಪ್ಪು ಖಾರ ಏನಾದರೂ ಕಡಿಮೆ ಅನಿಸ್ತಂದರೆ ಈ ಟೈಮಲ್ಲೇ ನೀವು ಮತ್ತೆ ಒಣಮೆಣ್ಸಿನ್ಕಾಯಿ ಹುರ್ಕೊಂಡು ಹಾಕ್ಕೊಂಡು ಮತ್ತೆ ರುಬ್ಕೋಬೋದು, ಮತ್ತು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಬೋದು. ಇವಾಗ ಚಟ್ನಿ ಎಲ್ಲ ರುಬ್ಬಿ ನಾನು ರೆಡಿ ಮಾಡಿಟ್ಟಿದ್ದೆ. ಅಷ್ಟೊತ್ತಿಗೆ ಅಮ್ಮ ಟೀ ಕೂಡ ಮಾಡಿ ಇಟ್ಟಿದ್ದರು. ಇವಾಗ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಟೀ ಗ್ಲಾಸ್ ತೊಗೊಂಡೆ. ನನಗೆ ಟೀನ ಸ್ಕಿಪ್ ಮಾಡೋದಕ್ಕಾಗ್ತಾನೆ ಇಲ್ಲ. ಟೀ ಬಿಡೋಣ ಬಿಡೋಣ ಅಂತ ಎಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ಟೀ ಬಿಡೋದಕ್ಕಾಗ್ತಾಯಿಲ್ಲ. ಅದಕ್ಕೆ ಏನಾದರೂ ಆಲ್ಟರ್ನೇಟಿವ್ ಅಂತ ಹೇಳ್ತೀವಲ್ವ, ಇದ್ರ ಬದಲು ಏನಾದರೂ ಮಾಡ್ಕೋಬೇಕಂತ. ಸೊ ಅದನ್ನು ನೆಕ್ಸ್ಟ್ ಇಂದನೇ ನಾನು ಪ್ರಯತ್ನ ಪಡಬೇಕು. ಯಾಕಂದರೆ ತುಂಬ ಇದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ತುಂಬ ಕಷ್ಟ. ಯಾವಾಗಲೂ ಕೂಡ ಟೀನೇ ಕುಡಿಬೇಕಂತ ಅನಿಸುತ್ತೆ. ಬೆಳಗ್ಗೆ ಸ್ಟಾರ್ಟ್ ಆಯಿತು ಅಂದರೂ ಕೂಡ ಟೀ, ಮತ್ತು ಎಂಡಿಂಗಲ್ಲಿ ಕೂಡ ಟೀ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ ಟೀ ಕುಡಿಯೋದು ಸ್ವಲ್ಪ ಅಭ್ಯಾಸನ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬರ್ತಾ ಬರ್ತಾ ನಮಗೂ ಕೂಡ ಏಜ್ ಆಗ್ತಾ ಹೋಗುತ್ತಲ್ವ. ಏಜ್ ಅಂದರೆ ಏನು ನಿಮಗೇನು ಅಷ್ಟೊಂದು ಏಜ್ ಆಗಿದೆಯಾ ಅನ್ನೋ ಥರ ಅಲ್ಲ. ಇವಾಗಲೇ ಕಂಟ್ರೋಲ್ ಮಾಡಿದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಕೂಡ ನಾವು ಚೆನ್ನಾಗಿರ್ಬೋದು. ಇಲ್ಲಾಂದರೆ ಇನ್ನೂ ಕೂಡ ಅಡಿಕ್ಟ್ ಆಗಿಬಿಡ್ತೀವಿ ಟೀಗೆ. ಹಾಗಾಗಿ ಸ್ವಲ್ಪ ಟೀ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎಲ್ರಿಗೂ ಕೂಡ ಟೀ ಫೇವ್ರೇಟ್ ಅನ್ಬೋದು. ನನ್ನ ಮಗನಿಗಾಗಿರ್ಬೋದು, ನಮ್ಮಮ್ಮ, ನನಗೆ, ನನ್ನ ಗಂಡಂಗೆ ಎಲ್ರಿಗೂ ಕೂಡ ಟೀ ಫೇವ್ರೇಟು. ಅದರಲ್ಲಿ ಈಗ ನನ್ನ ಮಗನೂ ಕೂಡ ಕುಡಿಯೋದಕ್ಕೆ ಒಂದೆರಡು ದಿನದಿಂದನೂ ಕೂಡ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದ. ನಾನು ಅದನ್ನು ಕಂಟ್ರೋಲ್ ಮಾಡಿದೆ, ಇಲ್ಲಪ್ಪ ನೀ ಟೀ ಕುಡಿಬೇಡ, ಟೀ ಕುಡಿಬಾರದು ಮಕ್ಕಳೆಲ್ಲ ಅಂತ ಹೇಳಿದ್ದಕ್ಕೆ ಅವನು ಸ್ವಲ್ಪ ಬಿಟ್ಟಿದ್ದಾನೆ. ನಾವು ಮೊನ್ನೆ ಉಕ್ಕಡಗತ್ರಿಗೆ ಹೋಗಿದ್ವಲ್ವ, ಆ ಟೈಮಲ್ಲಿ ಅವನು ಒಂದು 2 ಸಲ ಟೀ ಕುಡ್ದ ಅಲ್ಲೇ ನಮ್ಮ ಜೊತೆ, ಅಂದರೆ ನಾವು ಕುಡಿಯೋಂಥ ಟೀನಲ್ಲೇ ಏನೋ ಸ್ವಲ್ಪ ಶೇರ್ ಮಾಡಿಕೊಂಡು ಟೀ ಕುಡ್ದ. ಆವಾಗಲಿಂದಲೂ ಕೂಡ ಟೀ ಬೇಕು ಟೀ ಬೇಕು ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದ. ನಾನು ಯಾವಾಗಲೂ ಕೂಡ ಅವನಿಗೆ ಟೀ ಕೊಡೋದಕ್ಕೆ ಇಷ್ಟಪಡಲ್ಲ, ಯಾಕಂದರೆ ಒಂದು ಸಲ ನಾವು ಟೀ ಕೊಟ್ವಿ ಅಂದರೆ ನೆಕ್ಸ್ಟ್ ಮತ್ತೆ ಟೀ ಕೇಳ್ತಾರೆ. ಹಾಗಾಗಿ ನಾನು ಟೀ ಕೊಡ್ತಾ ಇರಲಿಲ್ಲ. ಅಮ್ಮ ಇರಲಿ ಬಿಡು, ಏನೂ ಆಗಲ್ಲ, ಟೀ ಸ್ವಲ್ಪನೇ ಅಲ್ವಾ ಕುಡೀಲಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ರು. ಅದು ಒಂದು ಸಲ ಕುಡ್ದಿದ್ದಕ್ಕೆ ಒಂದು 2-3 ಸಲ ಕಂಟಿನ್ಯೂ ಆಗಿ ಕುಡ್ದಿದ್ದಾನೆ. ನೆಕ್ಸ್ಟ್ ಮನೆಗೆ ಬಂದಾಗಲೂ ಸಹ ಟೀ ಬೇಕು ಟೀ ಬೇಕು ಅಂತ ಹೇಳಿ ಕೇಳ್ತಾ ಇದ್ದ. ಆ ಥರ ಅವನು ಕೂಡ ಅಡಿಕ್ಟ್ ಆಗಿಬಿಟ್ಟಿದ್ದ. ಅದಾದಮೇಲೆ ಬೇಡಪ್ಪ ಟೀ ಕುಡಿಬಾರ್ದು, ಹಾಗೆಲ್ಲ ಒಳ್ಳೇದಲ್ಲ ಮತ್ತು ಮಕ್ಕಳಿಗೆ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಕುಡಿಯೋದಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಅವನು ಕೂಡ ಬಿಟ್ಟ. ಅದಕ್ಕೆ ಹೇಳ್ತೀವಲ್ವ, ನಾವು ಚಿಕ್ಕವರಿದ್ದಾಗಲೇ ಅಂದರೆ ನಮಗೆ ಇವಾಗಲೇ ಇವಾಗ ಯಾವುದೇ ಒಂದು ವಿಷಯ ಆಗಿರ್ಬೋದು, ಒಂದು ಹ್ಯಾಬಿಟ್ ಆಗಿರ್ಬೋದು, ನಮಗೆ ಅದು ಹೆಲ್ತಿಗಾಗಿರ್ಬೋದು ಅಥವಾ ನಮ್ಮ ಜೀವನಕ್ಕೆ ಅದು ಒಳ್ಳೆಯದಲ್ಲ ಅಂದಾಗಲೇ ಚಿಕ್ಕದಿದ್ದಾಗಲೇ ಅದನ್ನು ಚಿವುಟಾಕೋದು ತುಂಬ ಒಳ್ಳೆಯದು. ಅದನ್ನು ದೊಡ್ಡದಾಗ್ತಾ ಬೆಳೀತಾ ಹೋದರೆ ಅದು ನಮಗೇ ಪ್ರಾಬ್ಲಮ್, ನಮ್ಮ ಜೀವನಕ್ಕೂ ಪ್ರಾಬ್ಲಮ್ ಮತ್ತು ನಮ್ಮ ದೇಹಕ್ಕೂ ಪ್ರಾಬ್ಲಮ್ಮು. ಹಾಗಾಗಿ ನೋಡಿಕೊಂಡು ಚಿಕ್ಕದಾಗಿದ್ದಾಗಲೇ ಅದನ್ನು ತೆಗಿಬೇಕು. ಇವಾಗ ನಾನು ಸ್ನಾನಕ್ಕಂತ ಹೋಗಿದ್ದೆ. ಸ್ನಾನಕ್ಕೆ ಹೋಗಿ ಬರೋಷ್ಟರಲ್ಲಿ ನಮ್ಮ ಮನೆಯವರು ಮಕ್ಕಳಿಗೆ ಪಡ್ಡನ್ನು ಹಾಕ್ಕೊಡ್ತಾ ಇದ್ದಾರೆ ನೋಡಿ. ನಾನೇನು ಹೇಳೇ ಇಲ್ಲ ಅವರಿಗೆ. ಇವತ್ತು ಸ್ವಲ್ಪ ಲೇಟೇ ಆಗೋಯಿತು, ಯಾಕಂದರೆ ನೀರು ಕೂಡ ಬಿಟ್ಟಿದ್ದರು, ಮನೇಲಿ ಪೂಜೆ ಬೇರೆ, ಸಾರಿ ಪೂಜೆ ಏನಿರಲಿಲ್ಲ, ನೀರು ಕೂಡ ಬಿಟ್ಟಿದ್ರಲ್ವ, ಹಾಗಾಗಿ ಕೊಳಗ ತೊಳ್ಕೊಂಡು ನೀರು ತುಂಬ್ಕೊಳೋದು, ಮಕ್ಳಿಗೆ ಸ್ನಾನ ಮಾಡಿಸೋದು ಮತ್ತು ಅದೆಲ್ಲ ಕೂಡ ಲೇಟಾಗೋಯಿತು. ನಾನು ಚಟ್ನಿ ಒಂದೇ ರುಬ್ಬಿಟ್ಟಿದ್ದೆ. ನಮ್ಮ ಮನೆಯವ್ರ ಪಡ್ಡಿಗೆಲ್ಲ ರೆಡಿ ಮಾಡಿಕೊಂಡು ನಾನು ಯಾವ ಥರ ಮಾಡ್ತೀನೋ ಅಂತ ಅವ್ರಿಗೆ ಗೊತ್ತು. ಅದೇ ರೀತಿಯೇ ಚಾಪರ್ ಬರುತ್ತಲ್ವ, ಚಾಪರಲ್ಲೇ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಆಮೇಲೆ ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆಗೆಲ್ಲ ಹಾಕ್ಬಿಟ್ಟು ಅದು ಪಡ್ಡಿನ ಹಿಟ್ಟಿಗೆಲ್ಲ ಕಲಸಿ ಈಗ ಪಡ್ಡನ್ನು ಹಾಕ್ತಾಯಿದ್ದಾರೆ. ಫಸ್ಟ್ ಟೈಮ್ ಅವ್ರು ಇದೆಲ್ಲ ಮಾಡ್ತಾ ಇರೋಂಥದ್ದು. ಇಷ್ಟು ದಿನಕ್ಕೆ ಇವತ್ತು ಆ ಟೈಮ್ ಬಂದಿರೋದು, ಇಷ್ಟು ವರ್ಷಕ್ಕೆ. ಯಾಕಂದರೆ ಅವರು ಚಿಕ್ಕ ಪುಟ್ಟ ಕೆಲಸಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ರು, ಬಟ್ ಈ ಥರ ಅಡುಗೆ ಕೆಲಸಕ್ಕಂತೂ ನಿಜವಾಗ್ಲೂ ಅವ್ರಿಗೆ ಬರೋದಿಲ್ಲ. ಒಂದು ರೈಸ್ ಕೂಡ ಮಾಡೋದಕ್ಕೆ ಬರೋದಿಲ್ಲ ಅವ್ರಿಗೆ. ಏನೋ ಒಂದು ಟಿಫನ್ನು ಆ ಥರ ಉಪ್ಪಿಟ್ಟು, ಕೆಲವೊಂದಷ್ಟು ಐಟಮ್ಸ್ ಅಂದರೆ ನ್ಯೂಡಲ್ಸ್ ಮಾಡ್ತಾರೆ, ಉಪ್ಪಿಟ್ಟು ಮಾಡ್ತಾರೆ, ಟೀ ಮಾಡ್ತಾರೆ. ರೈಸ್ ಮಾಡೋದಕ್ಕೆ ಬರೋಲ್ಲ ನಮ್ಮ ಮನೆಯವ್ರಿಗೆ. ನಾನೇ ಹೇಳ್ತಾ ಇರ್ತೀನಿ, ರೀ ಕಲ್ತ್ಕೊಳ್ಳಿ, ಯಾಕಂದರೆ ಎಮರ್ಜೆನ್ಸಿಗೆ ಬರುತ್ತೆ. ಯಾವುದೇ ಒಂದು ಕೆಲಸ ಆಗಿರ್ಬೋದು ಅಥವಾ ಯಾವುದೇ ಒಂದು ಕಲಿಯುವಂಥ ವಿದ್ಯೆ ಆಗಿರ್ಬೋದು, ನಮಗೆ ಅದು ಏನಂತಾರೆ ಅದೇನು ವೇಸ್ಟ್ ಆಗಲ್ಲ, ನೆಕ್ಸ್ಟ್ ಫ್ಯೂಚರಲ್ಲಿ ಯೂಸ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಬಟ್ ಕೇಳಲ್ಲ. ಇವತ್ತು ಯಾಕೋ ತಾವಾಗ ತಾವು ಮನ್ಸು ಮಾಡಿ ಮಕ್ಕಳು ಪಪ್ಪ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದ್ದಕ್ಕೆ ಅವರೇ ಈಗ ನಿಂತ್ಕೊಂಡು ಪಡ್ಡಿಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದಾರೆ.
ಅವ್ರು ಇದರಲ್ಲಿ ಏನು ಮಿಸ್ಟೇಕ್ ಮಾಡಿದ್ರಂದರೆ ಉಪ್ಪು, ಸ್ವಲ್ಪ ಉಪ್ಪನ್ನು ಹಾಕೋದು ಮಿಸ್ಟೇಕ್ ಮಾಡಿದರು. ಅಡುಗೆ ಸೋಡಾ ಎಲ್ಲ ಕೂಡ ಹಾಕಿದ್ದಾರೆ, ಉಪ್ಪನ್ನು ಮಾತ್ರ ಹಾಕಿಲ್ಲ, ಹಾಗೆ ಹಾಕ್ಕೊಟ್ಟಿದ್ದಾರೆ. ನನಗೂ ಕೂಡ ಗೊತ್ತಿಲ್ಲ. ನೆಕ್ಸ್ಟು ಅವ್ರಿಗೂ ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಅವರು ಮಕ್ಕಳಿಗೆಲ್ಲ ಹಾಕಿ ಕೊಟ್ಟಾದಮೇಲೆ ನಾನು ಅವ್ರಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕಿ ಕೊಟ್ಟಾದ್ಮೇಲೆ ನಮ್ಗೆ ಗೊತ್ತಾಯಿತು. ನಮ್ಮ ಮನೆಯವ್ರು ತಿಂದ್ಬಿಟ್ಟು ಅಯ್ಯೋ ನಾನು ಉಪ್ಪೇ ಹಾಕಿಲ್ಲ ಅಂತ ಹೇಳಿದರು. ಹೌದಾ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಚೆಕ್ ಮಾಡಿ ಮತ್ತೆ ಇನ್ನೊಂದು ಸಲ ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಹಾಕ್ಕೊಟ್ಟೆ. ಬಟ್ ಮಕ್ಳಿಗೆ ಏನಂದರೆ ನಾನು ಚಟ್ನಿಲೇ ಮಾಡಿದ್ನಲ್ಲ, ಚಟ್ನಿ ಮಾಡಿದ್ನಲ್ವ, ಅದರಲ್ಲಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿತ್ತು. ಹಾಗಾಗಿ ಅವ್ರಿಗೆ ಸಪ್ಪೆ ಅಂತ ಎಲ್ಲೂ ಅನಿಸಿಲ್ಲ. ಅವ್ರು ಸುಮ್ಮನೆ ತಿಂದಿದ್ದಾರೆ, ಅವ್ರು ಏನೂ ಹೇಳಿಲ್ಲ. ನಮ್ಮನೆಯವ್ರಿಗೂ ಕೂಡ ಅದು ನೆನಪೇ ಇಲ್ಲ ಉಪ್ಪು ಹಾಕಬೇಕು ಅನ್ನೋದು. ಉಪ್ಪು ಹಾಕೋದನ್ನು ಒಂದು ಬಿಟ್ಟು ಇನ್ನು ಉಳ್ಕಿದೆಲ್ಲ ಮಾಡಿದ್ದಾರೆ. ಪಡ್ಡು ಏನಂದರೆ ಇದು ನಾನ್ ಸ್ಟಿಕ್ ಪ್ಯಾನ್ ಆಗಿರೋದ್ರಿಂದ ಆರಾಮಾಗಿ ಬರ್ತಾಯಿದೆ, ಆರಾಮಾಗಿ ಹಾಕ್ತಾಯಿದ್ದಾರೆ. ಒಂದು ಸಲ ಹಿಂಗೆ ದೋಸೆ ಕೂಡ ಹಾಕಿದರು. ನಾನೇನೋ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವರೇ ಮಕ್ಳಿಗೆ ದೋಸೆನ ಉಯ್ದು ಕೊಟ್ಟಿದ್ದರು. ಅಂದರೆ ದೋಸೆ ಹಿಟ್ಟೆಲ್ಲ ರೆಡಿ ಇತ್ತಲ್ವ, ದೋಸೆ ಹಾಕ್ಕೊಟ್ಟಿದ್ರು. ಇವತ್ತು ಹಾಗೆ ನಾನು ಸ್ನಾನಕ್ಕೆ ಹೋಗಿದ್ದೀನಿ ಮತ್ತು ಮಕ್ಕಳು ಹೊಟ್ಟೆ ಹಸಿವು ಅಂತ ಅಳ್ತಿದ್ದಾರೆ ಅಂದ್ಬಿಟ್ಟು ಅವರೇ ಪಡ್ಡು ಹಾಕ್ತಾ ಇದ್ದಾರೆ. ನನಗಿಂತ ಚೆನ್ನಾಗಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಹಾಕುವಂಥ ಪಡ್ಡುಗಳು ಇದ್ದಾವಲ್ಲ, ಸ್ವಲ್ಪ ವೈಟಾಗೇ ಬರ್ತಾಯಿತ್ತು. ಇವ್ರು ಹಾಕಿರೋಂಥ ಪಡ್ಡು ಏನೋ ಒಂಥರ ಡಿಫ್ರೆಂಟಾಗಿ ಕಲರ್ ಬಂದುಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದುಬಿಟ್ಟಿದೆ. ನಾನು ಅದನ್ನೇ ನೋಡ್ತಾಯಿದ್ದೆ. ನೆಕ್ಸ್ಟ್ ನಾನು ಹಾಕಿದಾಗ ಫುಲ್ ವೈಟ್ ಬರ್ತಾಯಿತ್ತು. ಇದು ಯಾಕೆ ಹಿಂಗೆ ಬರ್ತಾಯಿದೆ, ಇವ್ರು ಹಾಕಿದರೆ ಮಾತ್ರ ಈ ಥರ ಕಲರ್ ಬಂದಿದೆ, ಬಟ್ ನಾನು ಹಾಕಿದರೆ ಆ ಥರ ಯಾಕೆ ಬರ್ತಾಯಿದೆ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಅದನ್ನೇ ಹೇಳ್ತಾಯಿದ್ದೆ ನಮ್ಮ ಮನೆಯವ್ರಿಗೆ, ನೋಡು ನೀನು ಹಾಕಿರೋದಕ್ಕೆ ಪಡ್ಡು ಈ ಥರ ಬರ್ತಾಯಿದೆ, ಅದೇ ನಾನು ಹಾಕಿದರೆ ಇದು ಉಲ್ಟಾ ಆಗುತ್ತಲ್ವ ಕಲರು ಅಂತ ಅಂದ್ಕೊಂಡೆ. ಅದನ್ನು ಹೇಳ್ತಾ ಇದ್ದಿದ್ದಕ್ಕೆ ಮನೆಯವ್ರು ನಗ್ತಾಯಿದ್ರು. ಇಲ್ಲಿ ನೋಡಿ ಕೆಂಪು ಚಟ್ನಿ ಜೊತೆ, ಅಂದರೆ ಒಣಮೆಣ್ಸಿನ್ಕಾಯಿ ಚಟ್ನಿ ಜೊತೆ ಪಡ್ಡು ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿದ್ದರೆ ಇನ್ನೂ ಸೂಪರ್ ಇರುತ್ತೆ. ಒಣಮೆಣ್ಸಿನ್ಕಾಯಲ್ಲಿ ಡಿಫ್ರೆಂಟಾಗಿ ನಾವು ಚಟ್ನಿಗಳ್ನೆಲ್ಲ ಮಾಡ್ತೀವಿ ಮನೆಯಲ್ಲಿ. ಒಣಮೆಣ್ಸಿನ್ಕಾಯಿನ ಹುರಿದು ಹಾಗೆ ಕೈಯಲ್ಲಿ ತಿಕ್ಬಿಟ್ಟು ಮಾಡೋಂಥ ಚಟ್ನಿ ಆಗಿರ್ಬೋದು, ಅಥವಾ ಒಣಮೆಣ್ಸಿನ್ಕಾಯಿನ ನೆನೆಸಿ ಮಾಡುವಂಥ ಚಟ್ನಿ ಆಗಿರ್ಬೋದು, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಅವ್ರ ಮಗನಿಗೆ ಹಾಕ್ಕೊಟ್ಬಿಟ್ಟು ನೆಕ್ಸ್ಟ್ ಅವ್ರ ಮಗಳಿಗೆ ಹಾಕ್ಕೊಡ್ತಾ ಇದ್ದಾರೆ. ಪಡ್ಡು ಮಾತ್ರ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಟೈಮಿಂದ ಇವ್ರ ಹತ್ರನೇ ಪಡ್ಡು ಹಾಕ್ಸ್ಬೇಕಂತ ಹೇಳಿ ನಾನಂತೂ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಯಾಕಂದ್ರೆ ನಾನು ಹಾಕಿದಾಗೆಲ್ಲ ಫುಲ್ ವೈಟೇ ಬರುತ್ತೆ, ನನಗೆ ಆಶ್ಚರ್ಯ ಆಗ್ತಾಯಿದೆ ಇದನ್ನು ನೋಡ್ತಾ ಇದ್ರೇ. ಹಾಗಾಗಿ ನೆಕ್ಸ್ಟ್ ಟೈಮ್ ಇವ್ರ ಕೈಲೇ ಹಾಕ್ಸ್ಬೇಕು. ಸೊ ಟಿಫನೆಲ್ಲ ಮಾಡಿದ್ದಾದಮೇಲೆ ಇವತ್ತು ಇದಕ್ಕೆ ಒಂದು ಮುಕ್ತಿ ಸಿಕ್ತು. ಏನು ಗೊತ್ತಾ, ಈ ಹುಣಸೆ ಪಿಕ್ಕನ ಎಷ್ಟು ದಿನ ಆಯ್ತಂದರೆ ಒಂದು ತಿಂಗಳ ಮೇಲೇನೋ ಆಯಿತು. ಹುಣಸೆಹಣ್ಣನ್ನು ಒಡೆದು ಈ ಪಿಕ್ಕನೆಲ್ಲ, ಹುಣಸೆಹಣ್ಣಿನ ಬೀಜ ಇರುತ್ತಲ್ವ, ಅದನ್ನೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ನನಗೆ ತಿನ್ನೋದಕ್ಕಂದರೆ ತುಂಬ ಇಷ್ಟ. ಇದನ್ನು ಹುರಿದ್ಬಿಟ್ಟು ಸ್ವಲ್ಪ ನೀರಲ್ಲಿ ನೆನೆಸಿ ತಿನ್ನೋದಂದರೆ ತುಂಬ ಇಷ್ಟ.
ತುಂಬ ಚೆನ್ನಾಗಿರುತ್ತೆ. ಇನ್ನೊಂದೇನೆಂದರೆ ಈ ಹುಣಸೆ ಪಿಕ್ಕದಿಂದ ನಾವು ಚೌಕಾಬಾರ ಆಡ್ತೀವಿ ನೋಡಿ, ಅದನ್ನು ಕೂಡ ಆಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಇದು ಅಷ್ಟು ನಾನು ಹುರಿಯೋಣ, ಹುರಿದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ನನ್ನ ಮಕ್ಕಳು ಯಾವಾಗ ಬೇಕು ಆವಾಗಲೇ ಕೇಳ್ತಾರೆ, ಅಮ್ಮ ಹುಣಸೆ ಹಣ್ಣಿನ ಪಿಕ್ಕ ಕೊಡು, ನಾವು ಚಾವಿ ಆಡ್ತೀವಿ ಅಂತ ಹೇಳ್ತೀವಿ. ಅಂದರೆ ಚೌಕಾಬಾರ ಆಡೋದಕ್ಕೆ ನಮ್ಮ ಕಡೆ ಎಲ್ಲ ಚಾವಿ ಅಂತ ಹೇಳ್ತೀವಿ. ಚಾವಿ ಆಡ್ತೀನಿ ಕೊಡಮ್ಮ ಅಂತ ಹೇಳಿ ಕೇಳ್ತಾರೆ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ಇತ್ತಲ್ಲ ಅದನ್ನು ಹಂಗೆ ಬಾಕ್ಸಲ್ಲಿ ಹಾಕಿ ಇವಾಗ ಅದನ್ನು ಎತ್ತಿಕ್ತಾ ಇದ್ದೀನಿ. ನನ್ನ ಮಕ್ಳು ಯಾವಾಗ ಬೇಕಾದ್ರೂ ಅವಾಗ ಕೇಳ್ಬೋದು. ಹಾಗೆ ನಮಗೂ ಕೂಡ ಏನಾದರೂ ಆಡಬೇಕಂತ ಅನಿಸಿದಾಗ ನಾವು ಕೂಡ ಇದನ್ನು ನೆಲಕ್ಕೆ ಹಾಕಿ ಚೆನ್ನಾಗಿ ತಿಕ್ಬಿಟ್ಟು ಚೌಕಾಬಾರ ಆಡ್ತೀವಿ. ಆಲ್ರೆಡಿ 4 ಇದಾವು ತಿಕ್ಕಿಟ್ಟಿರೋದು. ಅಕಸ್ಮಾತ್ ಅದು ಕಳೆದೋಯ್ತು ಅಂದಾಗ ಮತ್ತೆ ಇದನ್ನು ತಕ್ಕೊಂಡು ಆಟ ಆಡ್ತೀವಿ. ಹಾಗಾಗಿ ಅದನ್ನು ತೆಗ್ದಿಟ್ಟಿದ್ದೀನಿ. ಇವಾಗ ಇದನ್ನು ಹುಣಸೆ ಪಿಕ್ಕನ್ನು ಹುರಿತಾ ಇದ್ದೀನಿ. ಫಸ್ಟ್ ಏನಂದರೆ ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊತೀನಿ, ಯಾಕಂದರೆ ಸ್ವಲ್ಪ ಬಾಣಲೆ ಬಿಸಿ ಆಗಬೇಕಲ್ಲ. ಬಾಣಲೆ ಬಿಸಿ ಆದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋತೀನಿ. ಮತ್ತು ಇದು ಏನಾದರೂ ಒಲೆ ಏನಾದರೂ ಹಚ್ಚಿದ್ದೆ ಅಂದರೆ ಒಲೆ ಮೇಲೆ ಹುರಿದ್ಬಿಡ್ತಿದ್ದೆ ಹಂಚಿಟ್ಕೊಂಡು, ಅದು ಚೆನ್ನಾಗಿ ಇದಾಗ್ತಾಯಿತ್ತು. ಇವಾಗ ಒಲೆ ಹಚ್ಚಿ ಮತ್ತು ಅದೆಲ್ಲ ಆಫ್ ಆಗಿ ತುಂಬ ಹೊತ್ತಾಗೋಯಿತು. ಮತ್ತು ಇದು ಒಂದಕ್ಕೆ ಏನು ಒಲೆ ಹಚ್ಚೋದು, ಏನು ಅಡುಗೆ ಮಾಡೋದು ಕೂಡ ಇಲ್ಲ, ಎಲ್ಲ ಅಡುಗೆ ಮಾಡೋದು ಕೂಡ ಆಯಿತು. ಗ್ಯಾಸ್ ಮೇಲೆ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ದೆ. ಇಲ್ಲ ಅಂದಿದ್ದರೆ ಇವಾಗ ಒಲೆ ಮೇಲೆ ಹಚ್ಬಿಟ್ಟು ಅಡುಗೆ ಎಲ್ಲ ಮಾಡ್ಕೋತಾ ಇದ್ದೆ. ಇವಾಗ ಏನೂ ಕೆಲಸ ಇಲ್ಲಲ್ಲ, ಬೇಡ ಮತ್ತು ಇನ್ನೇನಕ್ಕೆ ಅಂತ ಹೇಳಿ ಗ್ಯಾಸ್ ಮೇಲೇ ಹುರ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಯಾರಿಗೆಲ್ಲ ನೀವು ತಿಂದಿದ್ದೀರ ಅನ್ನೋದನ್ನ ಕಾಮೆಂಟ್ ಮಾಡಿ. ನಾನು ನಿಜವಾಗ್ಲೂ ಎಷ್ಟು ತಿಂದಿದ್ದೀರ ಅನ್ನೋದು ನೆನಪಿಲ್ಲ, ಅಷ್ಟು ತಿಂದಿದ್ದೀನಿ. ಕೆಲವೊಬ್ರು ಹೇಳ್ತಾ ಇದನ್ನು ತಿಂದರೆ ಹೊಟ್ಟೆಲಿ ಜಂತುಳ ಆಗುತ್ತೆ ಅಂತ ಹೇಳ್ತಾರೆ, ಪಿತ್ತ ಆಗುತ್ತೆ ಅಂತ ಹೇಳ್ತಾರೆ. ಯಾರಿಗಾದ್ರೂ ಗೊತ್ತಿದ್ದರೆ ಡೆಫಿನೆಟ್ಲಿ ದಯವಿಟ್ಟು ನನಗೆ ಕಾಮೆಂಟ್ ಮಾಡಿ. ಯಾಕಂದರೆ ನನಗೆ ತುಂಬ ಇಷ್ಟ, ನಾನು ತಿಂತಿರ್ತೀನಿ, ಮಕ್ಳಿಗೂ ಕೂಡ ಕೊಡ್ತಿರ್ತೀನಿ. ಅಂದರೆ ಮಕ್ಕಳಿಗೆ ನೆನೆಸ್ಬಿಟ್ಟು ಕೊಡ್ತೀನಿ, ಒಂದೆರಡು ಮೂರು ಈ ಥರ ಅಷ್ಟೇ ನೆನೆಸ್ಬಿಟ್ಟು ಕೊಡ್ತೀನಿ, ಜಾಸ್ತಿ ಕೊಡೋಲ್ಲ. ಒಣದಾದರೆ ಕೊಡೋಲ್ಲ. ಅಕಸ್ಮಾತ್ ತಿನ್ಬೇಕಾದ್ರೆ ಏನಾದರೂ ಮಿಸ್ಸಾಗಿ ಗಂಟ್ಲಲ್ಲಿ ಹೋಗ್ಬಿಟ್ರೆ ಹೇಗೆ ಅಂತ ಹೇಳ್ಬಿಟ್ಟು ಇವಾಗ ಹುರಿದಿರೋಂಥದ್ದನ್ನು ಕೊಡೋಲ್ಲ. ಹುರಿದು ಇದನ್ನು ಸಿಪ್ಪೆ ಎಲ್ಲ ತೆಗೆದು ಒಂದು ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆ ಇಟ್ಬಿಡ್ತೀನಿ. ನೆನೆ ಇಟ್ಟು ಕೊಟ್ಟಿರೋಂಥದ್ದು ಒಂದು ರೀತಿ ಇವಾಗ ನಾವು ಶೇಂಗಾ ಅಥವಾ ಬಾದಾಮಿನ ನೆನೆ ಇಟ್ಕೊಂಡು ತಿಂತೀವಲ್ವ, ಸೇಮ್ ಹಾಗೆ ಬರುತ್ತೆ, ಆದರೆ ಟೇಸ್ಟು ಚೇಂಜ್ ಇರುತ್ತೆ. ಹಾಗಾಗಿ ಆ ಥರ ಮಾಡಿ ಕೊಡ್ತೀನಿ, ಅದನ್ನು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಪ್ಲೀಸ್ ಯಾರಿಗಾದ್ರೂ ಗೊತ್ತಿದ್ದರೆ ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಥವಾ ಇದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ, ಇದು ಆ ಥರ ಏನಾದರೂ ಇದ್ದರೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇವತ್ತು ಈ ಒಂದು ಏನಂತೀವಿ ಹುಣಸೆ ಪಿಕ್ಕಕ್ಕೆ ಮುಕ್ತಿ ಸಿಕ್ತು. ಇಷ್ಟು ದಿನ ಕಾದು ಕಾದು ಹಾಗೆ ನೋಡಿ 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 ಸಾಕಾಗಿ ಕೊನೆಗೆ ಇವತ್ತು ಇದಕ್ಕೆ ಮುಕ್ತಿ ಸಿಕ್ತು. ಇದೆಲ್ಲ ಹುರಿದ್ಬಿಟ್ಟು ಸೈಡಲ್ಲಿ ಇಕ್ಕಿದ್ದೀನಿ. ಈಗ ಸ್ವಲ್ಪ ಹಾಲು ಕಾಯಿಸ್ಕೊತಾ ಇದ್ದೆ. ಟೀ ಕುಡಿಬೇಕಂತ ಅನ್ನಿಸ್ತಾ ಇತ್ತು. ಟೀ ಬೇಡಪ್ಪ ಇವತ್ತು, ಸ್ವಲ್ಪ ಸ್ಕಿಪ್ ಮಾಡೋಣ ಆ ಥರ ಅನಿಸ್ದಾಗೆಲ್ಲ ಈ ಥರ ಏನಾದರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಬೂಸ್ಟ್ ಪ್ಯಾಕೆಟ್ಗಳನ್ನ ತಂದಿಟ್ಕೊಂಡಿದ್ದೆ. ಇದು 5 ರೂಪಾಯಿ ಪ್ಯಾಕೆಟು. ಫಸ್ಟಿಗೆ 2 ರೂಪಾಯಿ ಪ್ಯಾಕೆಟ್ ಬರ್ತಾಯಿದ್ವು, ಈ ಮಧ್ಯೆ ಅದನ್ನು ಮತ್ತೆ ಸ್ಟಾಪ್ ಮಾಡಿದ್ದಾರೆ. ಮತ್ತು 5 ರೂಪಾಯಿ ಪ್ಯಾಕೆಟು ಇದು ಒಂದು ಕಪ್ಪಿಗೆ ಆಗೋಷ್ಟು, ನಾನು ಇದು ಫುಲ್ ಒಂದು ಕಪ್ಪಿಗೆ ಆಗೋಷ್ಟು ಹಾಕ್ಕೋತೀನಿ.
ಮೊದಲೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ಸ್ವಲ್ಪ ಅರ್ಧ ಅರ್ಧ ಹಾಕ್ಕೊಂಡು ತೆಗ್ದಿಕ್ತಾಯಿದ್ರೆ. ಆದರೆ ಇವಾಗ ಟೀ ಕುಡಿಬೇಕು ಅಂತ ತುಂಬ ಅನ್ನಿಸ್ತಾ ಇದೆ ಅಂದಾಗ ಮಾತ್ರ ಒಂದು ಪ್ಯಾಕೆಟ್ ಫುಲ್ ಒಡೆದು ಹಾಕ್ಕೊಂಡು ಕುಡಿತೀನಿ. ಆವಾಗ ಟೀ ಕುಡ್ದಿರೋ ಥರ ಫೀಲ್ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಅದೇ ಥರ ಮಾಡ್ಕೋತೀನಿ. ಇವಾಗ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಲ್ಲ, ಹಾಲು ಕಾದಿದೆ. ಒಂದು ಸ್ವಲ್ಪ ಸಕ್ಕರೆ ಲೋಟದಲ್ಲಿ ಹಾಕ್ಕೊಂಡು ಬೂಸ್ಟ್ ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡು ಕುಡಿದ್ಬಿಟ್ರೆ ಮುಗೀತು. ಈ ಥರ ಏನಾದರೂ ಒಂದು ಟೀ ಬದಲು ಆಲ್ಟರ್ನೇಟಿವ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಈ ಥರ ಮಾಡ್ಕೋತಾ ಇದ್ದೀನಿ. ನನಗೆ ಬೂಸ್ಟು ಇಷ್ಟ, ನಮ್ಮ ಮನೆಯವ್ರಿಗೆ ಹಾರ್ಲಿಕ್ಸ್ ಇಷ್ಟ. <laughs> ಏನು ಮಾಡೋದು, ಅವ್ರಿಗೆ ಹಾರ್ಲಿಕ್ಸ್ ತಂದರೆ ನನ್ನ ಮಕ್ಕಳಿಗೆ ಜಸ್ಟ್ ಆ ಪ್ಯಾಕೆಟ್ ನೋಡಿದ್ರೆ ಸಾಕು, ಅದನ್ನ ಓಪನ್ ಮಾಡ್ಕೊಂಡು ಹಾಗೆ ತಿಂತಿರ್ತಾರೆ. ಬೂಸ್ಟ್ ಆದರೂ ಅಷ್ಟೇ, ಪ್ಯಾಕೆಟ್ ಓಪನ್ ಮಾಡ್ಕೊಂಡು ಸುಮ್ಮನೆ ತಿಂತಾರೆ. ಹಾಗಾಗಿ ನಾನು ಹಾರ್ಲಿಕ್ಸ್ ಪ್ಯಾಕೆಟ್ಸು ಅದೇನು ತರ್ತಾ ಇಲ್ಲ. ಹಾಲಲ್ಲಿ ಹಾಕ್ಕೊಂಡು ಕೊಟ್ರೂ ಕುಡಿಯಲ್ಲ, ಹಾಗೆ ತಿಂತೀವಿ ಅಂತ ಹೇಳ್ತಾರೆ. ಹಾಗಾಗಿ ತಂದಿಲ್ಲ. ನಮ್ಮ ಮನೆಯವರು ಟೀನೇ ಕುಡಿತಾರೆ, ನಾನೀಗ ಬೂಸ್ಟ್ ಕುಡಿತಾ ಇದ್ದೀನಿ. ಸೊ ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ಚಾನಲ್ನ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತಪ್ಪದೆ ಆ ಹುಣಸೆ ಪಿಕ್ಕ ತಿಂದರೆ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಅನ್ನೋದನ್ನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನಗೂ ಕೂಡ ಗೊತ್ತಿಲ್ಲ. ಆ ಥರ ಹೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಇಷ್ಟು ದಿನ ಹಾಗೆ ಇಟ್ಟಿದ್ದೆ ಅದನ್ನು. ಕೊನೆಗೂ ಇಲ್ಲ, ತಿನ್ನಬೇಕು ಅಂತ ಅನ್ಸ್ದಾಗ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಹುರ್ದು ಇಟ್ಕೊಂಡಿದ್ದೀನಿ. ಇನ್ನೂ ಕೂಡ ಏನೂ ತಿಂದಿಲ್ಲ. ಸೊ ನೀವು ಕಾಮೆಂಟ್ ಮಾಡಿ ಆದಮೇಲೆ ನಾನು ನೋಡಿಕೊಂಡು ತಿಂತೀನಿ. ಸೊ ಹಾಗಾಗಿ ದಯವಿಟ್ಟು ಕಾಮೆಂಟ್ ಮಾಡಿ, ಯಾಕಂದರೆ ಮಕ್ಕಳಿಗೂ ಕೂಡ ಕೊಡ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಬಾಯ್.